ನಾನಿವತ್ತು ಓಡಿಸ್ತಾ ಇರೋದು two thousand two model R X Z five speed.
ಆಹಾ, ಚುರ್ರ ಅಂತ ಐತೆ ಕೊಂಡಿ.
ಏನ್ ಗೊತ್ತಾ, ಬಲ್ಗಾಲ್ ಎತ್ತಿ ಕಿಕ್ ಹೊಡೆದು ಗೇರ್ ಡ್ರಾಪ್ ಮಾಡಿ ಕ್ಲಚ್ ಬಿಟ್ಟಿ ನುಗ್ತಾ ಇದ್ರೆ ಆ ಯಮ ಕೂಡ ನಿಲ್ಸಕ್ಕಾಗಲ್ಲ ಅಂತ ಗಾಡಿ ಇದು.
ಒಂದೇ ಕಿಕ್ ಆನ್ ಆಯ್ತು.
Rx ಅಲ್ಲಿ ಕಿಕ್ ಹೊಡಿಯೋದೇ ಒಂದು ಕಿಕ್ಕು ಗುರು.
ಎದ್ದೇ ಬಿಡ್ತು ಗುರು.
ಟೂ ಸ್ಟ್ರೋಕ್ ಇಂಡಸ್ಟ್ರಿಯಲ್ಲಿ Rx ಗಳೇ ಒಂಥರ ಹವಾ ಮಾಡಿದ್ರೆ ಝೆಡ್ದೇ ಬೇರೆ ಲೆವೆಲ್ ಹವಾ ಆಯ್ತು.
ಏಯ್ ಸುಮ್ಮನೆ ಅಂದೆ ಗೊತ್ತಿಲ್ದಂಗೆ ಎದ್ದು ಬಿಡ್ತು.
ಇವಾಗೆಲ್ಲ ಡ್ಯೂಕ್ ತ್ರೀ ನೈಂಟಿಗೆ ಯಾವ ಥರ ಡೆತ್ ಮಷೀನ್ ಅಂತಾರೆ, ಅವಾಗಿನ ಕಾಲದಲ್ಲಿ Rx ಝೆಡ್ಗಳಿಗೆ ಹೇಳ್ತಾ ಇದ್ರು.
ಪವರ್ ವೀಲಿ
ತುಂಬಾನೇ ರಾ ಪವರ್ ಇದೆ ಈ ಗಾಡಿನಲ್ಲಿ, ಎಲ್ಲರ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ.
ಯಾವಾಗಲೂ ಅಲರ್ಟ್ ಆಗಿರ್ಬೇಕು ಗಾಡಿ.
ಇದಕ್ಕೆ ಇನ್ಶೂರೆನ್ಸ್ ಎಷ್ಟು ಕೊಡ್ತಾನೆ ನಮಗೆ?
ಒಂದ್ ಸಾವಿರ
ಅಯ್ಯೋ,
ಮೂರು ಲಕ್ಷ ಗಾಡಿಗೆ.
ಏನಂದೆ ಇನ್ನೊಂದ್ಸಲ?
ಇದು ಐಡಿಯಲ್ ವ್ಯಾಲ್ಯೂ ಕಮ್ಮಿ.
ಹಾಂ
ಆಮೇಲೆ ನೀನು ಇನ್ಶೂರೆನ್ಸಲ್ಲಿ ಏನು ಕ್ಲೈಮ್ ಮಾಡೋಕ್ಕೆ ಆಗಲ್ಲ, ಇದು ಏನೇ ಆದರೂ ನಿನ್ನ ಮೇಲೆ.
ಹಾಂ
ಅದಕ್ಕೆ ಹೇಳ್ತಾರೆ ಈ ಗಾಡಿ ಒಬ್ಬ ಓನರು ಒಬ್ಬನೇ ಓಡಿಸ್ಬೇಕು, ಇನ್ನೊಬ್ರಿಗೆ ಕೊಡಲೇಬಾರ್ದು.
ಹಾಂ ಹಾಂ.
ಕೊಟ್ಟು ಏನಾದ್ರು ಬಿದ್ದರು ಅಂದರೆ ಒಂದು ಲಕ್ಷ ಖರ್ಚಿಗೆ ಬೀಳುತ್ತೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆಮೇಲೆ ಪಾರ್ಟ್ಸ್ಗಳು ಸಿಗಲ್ಲ.
ಫೈವ್ ಸ್ಪೀಡ್ ಗೇರ್ ಬಾಕ್ಸು ಸಿಗೋದು ತುಂಬಾನೇ ಕಷ್ಟ, ಅದೇ ಥರ ಎಕ್ಸ್ಪೆನ್ಸಿವ್ ಕೂಡ.
ಇದೊಂಥರ ಕಲೆ ಕಲೆಕ್ಟರ್ ಎಡಿಕ್ಷನ್ ಆದಂಗೆ ಆಗೋದು ಇದು.
ಹಾಂ,
ಸಿಟಿ ಒಳಗಡೆ ಓಡ್ಸಕ್ಕೆ ಚಿರತೆ ಗುರು ಇದು.
ಬಿಸಿ ಗಾಳಿ ಹೊಡಿತೈತೆ. ಇದು ಡಬಲ್ಸಲ್ಲಿ ಭಯ ಆಗ್ತೈತೆ ನನಗೆ.
ನಿನ್ನೆ ಯಾವ Rx ನೋಡಿದೆ, ಏನು ನಾಯಿ ಹೊಡೆದ ಹೊಡೆದ ಏಯ್ಟಿ ನೈಂಟಿಲಿ ಹೊಡಿತಾವನ ಆರಾಮ ಇದೇ ರೋಡಲ್ಲೇ
ಹಾಂ, ಹೊಡಿಬೋದು ಆರಾಮಾಗಿ. ಡಬಲ್ಸ್ ಇರೋದಕ್ಕೆ ಪಿಕಪ್ ಕಮ್ಮಿ ಅಂತ ಅನಿಸ್ತಾ ಇಲ್ಲ,
ಹೋಗ್ತಾ ಇದೆ ಅಲ್ಲ.
ಎತ್ಕೊಂಡು ಹೋಗ್ತೈತೆ. ಫ್ಯೂಯಲ್ ಗೇಜ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ.
ಎಷ್ಟು ಮೈಲೇಜ್ ಎಷ್ಟು ಕೊಡ್ತಾ ಇದೆ ಅಂದಾಜು?
ಇಪ್ಪತ್ತರಿಂದ ಇಪ್ಪತ್ತೈದರ ಒಳಗಡೆ. ಇಲ್ಲೊಂದು ಬಂಕು ಚೆನ್ನಾಗಿ ಸೆಟ್ ಆಗ್ಬಿಟ್ಟೈತೆ.
ಸ್ಪೀಡೋಮೀಟ್ರ್ ಏರೋದು ನೋಡೋದೇ ಒಂಥರ ಖುಷಿ ಗುರು.
ಫನಲಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡಿ ಹಾಕ್ಕೊಡ್ತಾನೆ ಇಲ್ಲಿ. ಒಂದೊಂದು ಕಡೆ ಫಸ್ಟ್ ಆಯಿಲ್ ಹಾಕ್ತಾರೆ, ಆಮೇಲೆ ಪೆಟ್ರೋಲ್ ಹಾಕ್ತಾರೆ, ಇಲ್ಲ ಉಲ್ಟಾ ಮಾಡ್ತಾರೆ.
ಹಾಂ ಹಾಂ
ಆಯಿಲ್ ಬಂದಾಗ ಹೊಗೆ ಜಾಸ್ತಿ ಬರುತ್ತೆ,
ಗಾಡಿ ಹಿಂದೆ ಬರೋನ್ಗೆ ಹೊಗೆ ಗೊತ್ತಾಯ್ತದೆ, ಗಾಡಿ ಓಡ್ಸೋನ್ಗೆ ಹೆಂಗ್ ಗೊತ್ತಾಯ್ತದೆ?
ಹಾಂ
ಪೆಟ್ರೋಲ್ ಇದ್ದಾಗ ಹೊಗೆನೇ ಬರಲ್ಲ. ಮಿಕ್ಸ್ ಮಾಡಿಬಿಟ್ರೆ ಅಲ್ಲೇ ಕ್ಲೀನಾಗಿ ಸರಿ ಹೋಗುತ್ತೆ. ಒಂದು ನಾಲ್ಕು ಲೀಟ್ರ್ ಹಾಕ್ಸೋಣ ಸಾಕು. ಫನಲ್ ಇದೆಯಾ ಮೇಡಮ್? ನಾಲ್ಕು ಲೀಟ್ರ್ ಪೆಟ್ರೋಲು ಎಷ್ಟು ಎಷ್ಟು ಎಮ್ ಎಲ್ ಬರುತ್ತಿದು? ಮೂರು ಪ್ಯಾಕೆಟ್ ಹಾಕಿ ನಾಲ್ಕು ಲೀಟ್ರಿಗೆ. ಹಿಂಗೆ ಇವೆಲ್ಲ ಲೆಕ್ಕಾಚಾರ ಹಾಕೋಬೇಕು.
ಎಷ್ಟಿದೆ ಒಂದು ಲೀಟ್ರಿಗೆ?
ಒಂದು ಲೀಟ್ರಿಗೆ ನಲ್ವತ್ತು ಎಮ್ ಎಲ್ ಸಜೆಸ್ಟ್ ಮಾಡ್ತಾರೆ, ಬಟ್ ನಾನು ಸೈಡ್ ಟ್ಯಾಂಕ್ ರನ್ನಿಂಗ್ ಮಾಡಿಸಿದ್ದೀನಿ,
ಹ್ಞೂ ಹ್ಞೂ ಸ್ಕ್ರ್ಯಾಚ್ ಆಗ್ಬಿಡುತ್ತೆ.
ಅದಕ್ಕೆ ಇಟ್ಕೊಂಡೆ. ಇಲ್ಲಿ ಸೈಡ್ ಟ್ಯಾಂಕಲ್ಲಿ ಆಯಿಲ್ ಇದೆ, ಅದು ಅದರಲ್ಲಿ ಒಂದು ಸ್ವಲ್ಪ ಬರುತ್ತೆ, ಇಲ್ಲೊಂದು ಸ್ವಲ್ಪ ಹಾಕೋತೀನಿ.
ಹಾಂ,
ಇದಿಲ್ಲ ಅಂದರೆ ಇನ್ನೂ ಜಾಸ್ತಿ ಹಾಕಬೇಕು. Two hundred M L oil ಹಾಕಬೇಕಾಗಿತ್ತು ಸೈಡ್ ಟ್ಯಾಂಕ್ ಇಲ್ಲ ಅಂದಿದ್ರೆ. ಇರೋದಕ್ಕೆ ಚೂರು ಹಾಕ್ಸ್ತೀನಿ, ಅರ್ಧ ಹಾಕ್ಸ್ತೀನಿ, ಅರ್ಧ ಅದರ್ಧ ಇದರ್ಧ. ಆಯಿಲ್ ಹಾಕ್ದಷ್ಟು ಎಂಜಿನ್ಗೆ ಒಳ್ಳೆಯದು, ಆದರೆ ಹೊಗೆ ಜಾಸ್ತಿ. ನಾವು ಕಾಪಾಡ್ಕೊಳ್ಳೋದ, ಪರಿಸರನ ಕಾಪಾಡೋದ?
ಸರಿ ಸರ್, ಬೇಡ ನಾವು
ನಾವು ನಾವು ಬದುಕಿ ಬಾಳಬೇಕು ಫಸ್ಟ್.
ಯಾರೇ ಚಪಾರ್ ನನ್ನ ಮಕ್ಕಳು?
ಆಯಿಲ್ ಪ್ಯಾಕೆಟ್ ಎಷ್ಟದು?
ಹದಿನೇಳು ರೂಪಾಯಿ ಒಂದು.
ಎಷ್ಟು ಎಷ್ಟು ಬರುತ್ತೆ?
ಹ್ಞೂ, ನಮ್ಮದು ಪ್ರೀಮಿಯಂ ಬೈಕಮ್ಮ.
ಸರ್ ನಾನ್ನೂರ ಐವತ್ನಾಲ್ಕು ಐವತ್ನಾಲ್ಕು.
ನಾನ್ನೂರ. ಬಟ್ ಸಸ್ಪೆನ್ಷನ್ ಚೆನ್ನಾಗಿದೆ. ಏನು ನನ್ನ ಮುಂದೆ ನಂಬ್ಸ್ಗಳು.
ಸಸ್ಪೆನ್ಷನ್ ಸಖತ್ತಾಗಿದೆ ಗುರು ಈ ಗಾಡಿನಲ್ಲಿ.
ಹಾಂ
ಸಸ್ಪೆನ್ಷನ್ ಚೆನ್ನಾಗಿದೆ
ಹಾಂ.
ನೋಡಿ. ಏಯ್ಟಿ ಆರಾಮಾಗಿ ಹೋಗ್ತೈತೆ ಫೋರ್ತ್ ಗೇರಲ್ಲಿ. ಹಂಡ್ರೆಡ್.